ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಟರು, ನಾಟಕಕಾರರು, ನಿರ್ದೇಶಕರು, ಸಂಘಟಕರಾದಂತಹ ಬಿ ಐ ಈಳಗೇರ್ ಸರ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ. ನಾನು ಬಿ ಐ ಈಳಿಗೇರು, ಹಿರಿಯ ರಂಗಕರ್ಮಿ. ಎಲ್ ಐ ಸಿಯಲ್ಲಿ ಉದ್ಯೋಗ ಮಾಡಿ ಈಗ ನಿವೃತ್ತರಾಗಿದ್ದೇನೆ. ಎಲ್ ಐ ಸಿಯಲ್ಲಿ ಇದ್ದಾಗಲೇ ನನ್ನ ರಂಗಭೂಮಿಯ ಗೀಳಿತ್ತು. ಅದಕ್ಕಿಂತ ಪೂರ್ವದಲ್ಲಿ ಬಾಲ್ಯದಲ್ಲೇ ನಾನು ಶಾಲಾ ಕಾಲೇಜುಗಳಲ್ಲಿ ನಾಟಕ ಮಾಡೋದು, ದೊಡ್ಡಾಟ, ಸಣ್ಣಾಟ ಈ ರೀತಿಯಿಂದ ನಾನು ತೊಡಗಿಸಿಕೊಂಡಿದ್ದೆ. ಇಲ್ಲಿ ಬಂದ ನಂತರ ಎಪ್ಪತ್ತ್ಮೂರರಲ್ಲಿ ಧಾರವಾಡಕ್ಕೆ ಬಂದೆ. ಧಾರವಾಡಕ್ಕೆ ಬಂದ ನಂತರ ಎಲ್ ಐ ಸಿ ಕೆಲಸ ಮಾಡ್ತಾ ಮಾಡ್ತಾ ಮೊದಲೇ ಬಾಲ್ಯದಲ್ಲೇ ರಂಗಭೂಮಿಗೆ ಆಸಕ್ತಿ ಇದ್ದಂಥ ನಾನು ರಂಗಭೂಮಿಯಲ್ಲಿ ಸೇರಬೇಕು, ನಾಟಕ ಮಾಡಬೇಕು ಅನ್ನುವಂಥ ಆಸಕ್ತಿಯಿಂದ ಇಲ್ಲಿ ಸಮುದಾಯ ಅನ್ನುವಂಥ ಸಂಘಟನೆಯಲ್ಲಿ ನಾನು ಸೇರಿಕೊಂಡೆ. ಆ ಕಾರಣ ರಂಗಭೂಮಿ ಅಂದರೆ ಬಹಳ ವಿಶಾಲವಾದದ್ದು. ಅದು ಅದರಲ್ಲಿ ಎಷ್ಟು ಈಸಿದ್ರೂ ಕಡಿಮೆ, ಅದರ ಆಳ ಇದು ಅಷ್ಟು ಸರಿಯಾಗಿ ಗೊತ್ತಾಗೋದಿಲ್ಲ. ಆದರೆ ಈಸಿದಾಗ ಮಾತ್ರ ನಿಮ್ಗೆ ಗೊತ್ತಾಗ್ತದೆ. ಇಂಥ ರಂಗಭೂಮಿಯಲ್ಲಿ ಪ್ರತಿಯೊಬ್ಬ ಪ್ರತಿಯೊಬ್ಬರಲ್ಲಿ ಆಸಕ್ತಿ ಇರ್ತದೆ. ಅವನಲ್ಲಿ ನಟನಾಗಿ ಆಸಕ್ತಿ ಇರ್ಬೋದು, ಹಾಡುಗಾರನಾಗಿರ್ಬೋದು, ನಿರ್ದೇಶನಾಗಿರ್ಬೋದು, ಹಾಗೂ ಸಂಘಟಕನಾಗಿರ್ಬೋದು. ಆದರೆ ಅವನ ಅಭಿವ್ಯಕ್ತತೆಯಲ್ಲಿ ಬರಬೇಕಾದ್ರೆ ನಿಜವಾದಂಥ ಈ ರಂಗಭೂಮಿ ಬಗ್ಗೆ ಅವರು ತಿಳ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅನೇಕ ನಾವು ವರ್ಕ್ಶಾಪ್ ಮಾಡ್ತಿರ್ತೀವಿ, ತರಬೇತಿ ಕೊಡ್ತಿರ್ತೀವಿ. ಅಂಥ ತರಬೇತಿಗಳಲ್ಲಿ ನಾವು ಅಲ್ಲಿ ಒಳಗೊಂಡಾಗ ನಮ್ಗೆ ನಿಜವಾದಂಥ ಈ ರಂಗಭೂಮಿಯಲ್ಲಿ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತದೆ. ಆ ಕಾರಣ ನಾನು ಕೂಡ ಮೊದಲೇ ವರ್ಕ್ಶಾಪ್ನಲ್ಲಿ ಅಲ್ಲೆಲ್ಲ ಕಾಲೇಜಿನಲ್ಲಿ ಸ್ಕೂಲ್ನಲ್ಲಿ ಇದ್ದಾಗ ಅದರ ಗಂಧ ಇತ್ತು. ಆ ಕಾರಣ ಇಲ್ಲಿ ಬಂದಾಗ ನನಗೆ ಉತ್ತಮವಂತ ವೇದಿಕೆ ಸಿಕ್ತಂದ್ರೆ ಅಡ್ಡಿಲ್ಲ. ಯಾವಾಗ ಸಮುದಾಯದ ಜಾಥಾಗಳು ಈ ಕಡೆ ಬಂದವು, ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಆಪತ್ಕಾಲ ಘೋಷಿಸಿದಾಗ ನಮ್ಮ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಕಳ್ಕೊಂಡು ಸರ್ವಾಧಿಕಾರಿ ಬಂತವಾಗ ಯಾರು ಮಾತಾಡುವಂಗಿಲ್ಲ. ಆವಾಗ ರಂಗತಜ್ಞರು ಎಲ್ಲ, ಪ್ರಸನ್ನ ಇರ್ಬೋದು, C G K, degree Nagaraj, Gangadhara Swami, ಅನೇಕ ಗಣ್ಯರು ಇದರ ಬಗ್ಗೆ ಚಿಂತನೆ ಮಾಡಿ ಇಂತಹ ಸಂದರ್ಭದಲ್ಲಿ ನಾವು ಏನಾದ್ರು ಹುಟ್ಟಾಕ್ಬೇಕಂದಾಗ ಆ ಕಾರಣ ಆವಾಗ ಬೀದಿ ನಾಟಕ ಮಾಡಬೇಕು, ಜನರನ್ನು ಎಚ್ಚರಿಸ್ಬೇಕು ಅನ್ನೋಂಥ ದಿಶೆಯಲ್ಲಿ ಸಮುದಾಯ ಹುಟ್ಕೊಂತು.
ಆ ಸಂದರ್ಭದಲ್ಲಿ ಎಪ್ಪತ್ತರ ದಶಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜನಾಂದೋಲನ ಆಗೋ ದಿಶೆಯಲ್ಲಿ ಸ ಬಂದು ಬೀದಿ ನಾಟಕಗಳ ಕಾರ್ಯಾಗಾರ ಹಾಗೂ ಜಾಥಾಗಳು ಶುರುವಾದವು. ಆ ಜಾಥಾಗಳು ಬಂದಾಗ ಇಲ್ಲಿ ಎಂಬತ್ತಾರನೇ ಇಸ್ವಿಗೆ, ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಬಂಡೆದ್ದ ರೈತರೊಂದಿಗೆ ಬಂದಂಥ ಜಾಥಾ ನೋಡಿದೆ. ಆಮೇಲೆ ಎಪ್ಪತ್ತೊಂಬತ್ತರಲ್ಲಿ ಕೂಡ ಇತ್ತು, ಎಂಬತ್ತೊಂದರಲ್ಲಿ ಬಂತು, ಎಂಬತ್ತಾರರಲ್ಲಿ ವರ್ಣ ಜಾಥಾ ಬಂತು. ಅವರು ಬೀದಿ ನಾಟಕ ಬೆಲ್ಚಿ ಅನ್ನುವಂಥ ನಾಟಕ ಮಾಡಿದ್ರು ಅವರು. ಆ ಬೆಲ್ಚಿ ನಾಟಕ ನೋಡಿ ಅದಕ್ಕೆ ನನಗೆ ಭಾಳ ಒಂದು ಒಳ್ಳೆಯ ಅನುಭವ ಆಯ್ತು. ಪ್ರಸಕ್ತ ಸಂದರ್ಭ ಸವಾಲುಗಳ ಕುರಿತಾದಂಥ ನಾಟಕಗಳು, ಇವತ್ತು ದೇಶದಲ್ಲಿ ಏನೇ ಅನ್ಯಾಯ ಆಗಲಿ, ದಬ್ಬಾಳಿಕೆ ಆಗಲಿ, ಅವೆಲ್ಲವನ್ನು ಕೂಡ ಸರಳವಾಗಿ ದೃಶ್ಯ ಮಾಧ್ಯಮದಿಂದ ಹೇಳ್ತಕ್ಕಂಥ ಒಂದು ಇದು ಇದೆಯಲ್ಲ, ಕಲೆ ಇದೆಯಲ್ಲ, ಅದೇ ರಂಗಭೂಮಿಯ ಕಲೆ. ಆ ಸಂದರ್ಭದಲ್ಲಿ ನಾನು ಕೂಡ ಅದಕ್ಕೆ ಸೇರಿಕೊಂಡು, ಇಲ್ಲ ಸಮುದಾಯ ಇದೊಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅಂತ ತಿಳ್ಕೊಂಡು ರಂಗಭೂಮಿ ರುಚಿ ಹಚ್ಚುತ್ತೀವಿ ಅಂತಂದ್ರೂ ಅಡ್ಡಿಲ್ಲ.
ಸರ್, ತಾವು ಯಾವ ವಯಸ್ಸೊಳಗ ರಂಗಭೂಮಿಗೆ ಬಂದ್ರಿ?
ಮೂರು ನಾಲ್ಕನೇ ಐದನೇ ಕಲ್ತಾಗ್ಲೂ ಕೂಡ ಒಂದು ಸುಮಾರು ಆರು ಏಳನೇ ಇರ್ಬೋದು.
ಹ್ಮ್
ನನ್ನ ಪಕ್ಕದಲ್ಲೇ ಒಬ್ಬ ಅಜ್ಜ ಸಣ್ಣ ಆಟ ದೊಡ್ಡ ಆಟ ಎಲ್ಲ ಬಾಯಾಟ ಮಾಡಿ ಎಲ್ಲ ನಾಟಕ ಮಾಡಿಸ್ತಿದ್ರು ಅವರು.
ಹ್ಮ್
ಈಗ ಅವೆಲ್ಲ ಅವ್ರಿಗೆ ಏನು ಸ್ಕ್ರಿಪ್ಟು ತಮ್ಮದೇ, ಅವ್ರು ಹೇಳಿದ್ದೇ ಸ್ಕ್ರಿಪ್ಟು, ತಾವು ಹಾಡಿದ್ದೇ ಹಾಡು, ಇಡೀ ಕತೆ ಎಲ್ಲ ಅವರಿಗೆಲ್ಲ ಗೊತ್ತಾಗ್ತಿತ್ತು.
ಅದೇ ಸರ್.
ಅಂಥವ್ರು ಈಗಿಲ್ಲ, ನಶಿಸಿ ಹೋಗ್ಯಾರ ನಿಜವಾಗಿ, ಭಾಳ ಖೇದ ಅನಿಸ್ತದೆ.
ಹ್ಮ್ ಹ್ಮ್
ಆದ್ರೆ ಅಂಥವ್ರು ನನ್ನ ಸಣ್ಣ ಆಟದಲ್ಲೇ ನಾನು ಕರ್ಕೊಂಡೋಗಿ ಸೀರೆ ಉಡಿಸಿ ಲಕ್ಷ್ಮೀ ಸರಸ್ವತಿ ಜಗಳ ಅನ್ನುವಂಥ ಒಂದು ಇದರಲ್ಲಿ ನನ್ನನ್ನು ಇನ್ವಾಲ್ವ್ ಮಾಡಿದರು.
ಹ್ಮ್ ಹ್ಮ್
ನಾನು ಪರ್ಫೆಕ್ಟಾಗಿ ಮಾಡಿದೆ. ಹಿಂಗಾಗಿ ಇದರಲ್ಲಿ ನಮ್ಮ ಕಲೆಯನ್ನು ತೋರಿಸ್ಬೋದಲ್ಲ, ಇದು ಮಾಡ್ಬೋದಲ್ಲ ಅಂತಂದಾಗ ಹಾಗೆ ನನ್ನ ರುಚಿ ಹೆಚ್ಚಾಯಿತು. ಇವನ್ ಕಾಲೇಜಿನಲ್ಲಿ ಕೂಡ ಮೆಕಬತ್ ಅನ್ನುವಂಥ ನಾಟಕ ಅಲ್ಲಿಗೆ ಎಸ್ಕೋ ಗ್ಯಾದರಿಂಗ್ ಇದ್ರಿಂಗ್ ಎಲ್ಲ ಮಾಡ್ತಾ ಇದ್ದೀವಿ.
ಅದೇ ಸರ್.
ಹಾಗೆ ಬಂದು ಧಾರವಾಡಕ್ಕೆ ಬಂದದ್ದೇ ಒಂದು ದೊಡ್ಡ ಒಂದು ವರದಾನ ಅಂದ್ರೆ ಅಡ್ಡಿಲ್ಲ. ಮೂಲತಃ ನಾನು ರಾಮದುರ್ಗ ತಾಲೂಕಿನ ಸಿದ್ನಾಳ್ ಅನ್ನುವಂಥ ಊರಲ್ಲಿ ಹುಟ್ಟಿದ್ದು.
ಎಲ್ಲಿ?
ಆ ಕಡೆ ರಾಮದುರ್ಗದಲ್ಲಿ ಕಾಲೇಜು, ಮುಂದೆ ಇಡೀ ಕಾಲೇಜು ಬೆಳಗಾವದಲ್ಲಿ ಮುಗೀತು.
ಹ್ಮ್ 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 ಅದೇ ಸರ್.
ಆ ನಂತರ ನಾನು ಎಲ್ ಐ ಸಿಗೆ ಜಾಯಿನ್ ಆದೆ. ಇಲ್ಲಿ ಎಲ್ ಐ ಸಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನನ್ಗೆ ಐದೂವರೆ ಆರು ಆದ ಕೂಡಲೇ ಆರರಿಂದ ಎಂಟು ನನ್ನ ರಂಗಭೂಮಿ ಕೆಲಸ.
ಹ್ಮ್ ಅದೇ. ಹ್ಮ್
ಸೊ ಹೀಗಾಗಿ ರಂಗಭೂಮಿ ಬಂದು ತಾಲೀಮು ಮಾಡೋದು, ಮತ್ತೊಂದು ಮಾಡೋದು, ಇನ್ನೊಂದು ಮಾಡೋದು, ಸಂಘಟನೆ ಕಟ್ಟೋದು, ಭಾಳಷ್ಟು ವರ್ಕ್ಶಾಪ್ ಮಾಡೋದು. ಸೊ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಅನೇಕ ನಾಟಕಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದೆ. ಆ ಸಂದರ್ಭದಲ್ಲಿ ಈಗಿನಷ್ಟು ಕಮರ್ಷಿಯಲ್ ಇರ್ತಿದ್ದಿಲ್ಲ ಮಕ್ಕಳು, ಹುಡುಗರು.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಒಂದು ಚಹಾ ಕುಡಿಸಿದ್ರೆ ಸಾಕು, ಭಾಳ ಖುಷಿಯಿಂದ ನಾಟಕ ಮಾಡಿ ಆ ಹೋಗ್ತಾ ಇದ್ರು.
ಹೌದು.
ಭಾಳ ಅನೇಕ ಪ್ರಬುದ್ಧರು ಇವತ್ತು ಸಮುದಾಯದ ಅಡಿಯಲ್ಲಿ ಸಹ ಒಳ್ಳೆ ಕಲಾವಿದರಾಗಾರೆ, ಟಿ ವಿಗೆ ಹೋಗಿದ್ದಾರೆ, ಸಿನಿಮಾದಲ್ಲಿ ಹೋಗಿದ್ದಾರೆ. ಅಂತ ಒಂದು ಶಿಸ್ತು ನಮ್ಮಲ್ಲಿತ್ತು. ನಿಜವಾಗಿ ಎಂಬತ್ತ ಎಂಟರಲ್ಲಿ ಬಸವಲಿಂಗಯ್ಯ ಧಾರವಾಡಕ್ಕೆ ಬಂದರು, ಸಿ ಬಸವಲಿಂಗಯ್ಯ.
ಹ್ಮ್
ಅವರೊಂದು ರಂಗಮೇಳ ಮಾಡಿದರು. ಇಲ್ಲೊಂದು ಮೂರು ನಾಟಕ, ಹುಬ್ಬಳ್ಳಿಯಲ್ಲಿ ಮೂರು ನಾಟಕ, ಒಟ್ಟು ಆರು ನಾಟಕಗಳನ್ನು ಆಗಿನ ಕಾಲಕ್ಕೆ ನೆಲ್ಸನ್ ಮಂಡಲ್ ಅವರಿಗೆ ಅರ್ಪಣೆ ಮಾಡಿದರು, ರಂಗಮೇಳ ಎಂಬತ್ತೆಂಟು ಅಂತೇಳಿ.
ಹೌದು ಸರ್.
ಆದರೆ ಆ ಎಲ್ಲ ನಾಟಕಗಳು ಕೂಡ ಒಂದು ನೂರು ಜನ ಧಾರವಾಡದ ಕಲಾವಿದರು, ನೂರು ಜನ ಹುಬ್ಬಳ್ಳಿಯವರು.
ಹ್ಮ್
ಆ ಕಡೆ ಬಹಳ ಒಳ್ಳೆಯ ಜ ಶಿವಪ್ರಕಾಶ್ ಅವರ ನಾಟಕ ಕೆರೆಗೆ ಹಾರ, ಆಮೇಲೆ ಸತ್ಯಾಗ ನಿಂತಾನ ಕಬೀರ ವಾಜಪೇಯಿ ಅವ್ರದ್ದು, ನಮ್ಮ ದಫನ್ ನಾಟಕ ಹುರಿ ಶೇಖರ್ ಅವ್ರದ್ದು.
ಅದೇ ಸರ್.
ಸೊ ಹೀಗೆ ಬಹಳ ಖ್ಯಾತ ರಂಗ ನಾಟಕಕಾರರ ನಾಟಕಗಳನ್ನು ಅವಾಗೆಲ್ಲ ಮಾಡಿ ಅದೊಂದು ಒಳ್ಳೆ ಪ್ರಯೋಗಗಳು, ಕಲಾತ್ಮಕ ನಾಟಕಗಳು ಬಂದೊಂದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇಡೀ ನಾಟಕವನ್ನೇ ಸ್ವಾತಂತ್ರ್ಯ ಹೋರಾಟಗಾರ ನೆಲ್ಸನ್ ಮಂಡಲ್ನಿಗೆ ಅರ್ಪಣೆ ಮಾಡ್ತೀವಿ.
ಅದೇ ಸರ್.
ಆವಾಗ ರಂಗಭೂಮಿ ಆಳ ಆಗಲೆಲ್ಲ ತಿಳಿದು ಬಹಳಷ್ಟು ರಂಗಾಸಕ್ತರು ನಮ್ಮ ಕಡೆ ವಾಲಿದ್ರು.
ಅವಾಗಿನ ರಂಗಭೂಮಿಗೂ ಮತ್ತೆ ಈಗಿನ ರಂಗಭೂಮಿಗೂ ಏನು ವ್ಯತ್ಯಾಸ ಇರ್ಬೋದು ಅಂತ?
ರಂಗಭೂಮಿ ವ್ಯತ್ಯಾಸ ಅಂದ್ರೆ ಅಂದ್ರೆ ಪ್ರೋತ್ಸಾಹ ಈಗ ಸಾಕಷ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಿಜವಾದಂಥ ಅಭಿವ್ಯಕ್ತತೆ ಇದ್ದಂಥ ಕಲಾವಿದರೆಲ್ಲ ಬರ್ತಾ ಇದ್ರು.
ಅದೇ.
ಅವರ ಹವ್ಯಾಸ ರಂಗಭೂಮಿಯಲ್ಲಿ ತಮ್ಮ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಇದನ್ನೆಲ್ಲ ಮಾಡುವಂಥದ್ದು.
ಹ್ಮ್ ಹ್ಮ್
ಜಾನಪದ ರಂಗಭೂಮಿಯಲ್ಲಿ ಕೆಲವರು ಬದ್ಧತೆಯಿಂದ ಬಹಳಷ್ಟು ಜನ ಜಾನಪದ ರಂಗಕರ್ಮಿಗಳು ಬಂದರು. ಆಮೇಲೆ ವೃತ್ತಿ ರಂಗಭೂಮಿ ಮೊದಲೇ ಇದ್ದೇ ಇತ್ತು, ಸಾಕಷ್ಟು ನಾಟಕಗಳಿದ್ದು, ಬಹಳ ಹೆಚ್ಚಿಗೆ ಹಳ್ಳಿಯಲ್ಲಿ ಮತ್ತು ಇದರಲ್ಲೆಲ್ಲ ವೇ ಪ್ರದರ್ಶನ ಕೊಡ್ತಾ ಇದ್ದು. ಆದ್ರೆ ಮುಂದೆ ಈಗ ಸಾಕಷ್ಟು ಸ್ಕೋಪ್, ಸಾಕಷ್ಟು ಇದೆಲ್ಲ ಇವೆ. ಆದಾಗ್ಯೂ ಕೂಡ ಈಗ ಸರ್ಕಾರದ ಒಂದು ಪ್ರೋತ್ಸಾಹ ಮತ್ತೊಂದು ಇದ್ರೂ ಕೂಡ ಸರಿಯಾದಂಥ ರಂಗ ಸಜ್ಜಿಕೆಗಳಿಲ್ಲ, ಪ್ರದರ್ಶನ ಮಾಡಲಿಕ್ಕೆ ಅನುಕೂಲಗಳಿಲ್ಲ, ಸುಸಜ್ಜಿತ ರಂಗಮಂದಿರ ಇಲ್ಲ. ಸೊ ಅದೊಂದು ಕೊರತೆ ಇದೆ ಈಗ.
ಅದೇ ಸರ್.
ಹಿಂಗಾಗಿ ಆ ಕೊರತೆಯಿಂದ ಬಹಳ ಕಷ್ಟ. ಒಂದು ಉದಾಹರಣೆ, ಧಾರವಾಡದಲ್ಲಿ ಸೃಜನಾ ರಂಗಮಂದಿರ ನಾವು ಹದಿನೈದು ಸಾವಿರ ರೂಪಾಯಿ ಕೊಡಬೇಕು, ಮತ್ತೆ ಡೆಪಾಸಿಟ್ ಇಡಬೇಕು.
ಹ್ಮ್ ಹ್ಮ್
ಸೊ ಅಷ್ಟು ಕೊಟ್ಟು ಮತ್ತೊಂದು ನಾಟಕ ನಲವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಟು ನಾಟಕ ಮಾಡ್ಬೇಕಂದಾಗ ಬಹಳ ಕಷ್ಟದ ಕೆಲಸ.
ಹೌದು ಸರ್, ಹೌದು.
ಹಿಂಗಾಗಿ ಒಳ್ಳೊಳ್ಳೆ ಸಂಘಟನೆ ಮಾತ್ರ, ಸ ಸುಭದ್ರ ಸಂಘಟನೆ ಮಾತ್ರ ಅವ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದಂತ ಕಲಾವಿದರು ಕೂಡ ಮೊದಲು ಹಿಂಗೆಲ್ಲ ಬರ್ತಿದ್ರು, ಈಗ ಹಂಗಲ್ಲ, ಅವ್ರ ಬದುಕೇ ಕಷ್ಟ ಆಗಿದೆ.
ಹೌದು.
ಕಮರ್ಷಿಯಲ್ ಅವ್ರ ಹಣಕಾಸು ಮತ್ತೊಂದು ಬದುಕು ಮುಖ್ಯ ಅಲ್ಲ.
ಹ್ಮ್ ಹೌದು ಸರ್.
ಸೊ ಅದು ಕೂಡ ಈಗ ಅವಕ್ಕೂ ರೇಟಿಂಗ್ ಆದಂಗೆ ಆಗ್ಯಾವ. ಕಮರ್ಷಿಯಲ್ ಈ ಸೀರಿಯಲ್ ಮತ್ತೊಂದು ಎಲ್ಲ ಬರ್ತಿರ್ತಾವ, ಅದ್ರ ಆಸೆ ಇರ್ತದೆ. ಆ ಕಾರಣ ಹಿಂಗಾಗಿ ಸ್ವಲ್ಪ ರಂಗಭೂಮಿಗೆ ಆ ಬದ್ಧತೆಯಿಂದ ಬರುವವರು ಬಹಳ ಕಡಿಮೆ ಆಗ್ಯಾರ ಈಗ.
ಬರ್ತಾರೆ ಒಂದೆರಡು ನಾಟಕ ಮಾಡಿದ್ಕೊಳ್ಳೋ ನಾನೇ ನಿರ್ದೇಶನ ಮಾಡ್ತೀನಿ ಅಂತ ನಾಟಕ ಮಾಡ್ತಂತ ಹೋಗೋದು, ಹಂಗೆಲ್ಲ ಆಗ್ಬಾರ್ದು.
ಹ್ಮ್ ಅದೇ.
ಆದ್ರೆ ಕೆಲವರು ಇದ್ದಾರೆ ಬಹಳ ಬದ್ಧತೆ ಶಿಸ್ತಿಂದ ಮಾಡ್ತಕ್ಕಂಥದ್ದು. ಹಂಗಾಗಿ ಆ ನಾಟಕಗಳು ಚೆನ್ನಾಗಿ ಬರ್ತವೆ.
ಹ್ಮ್ ಹ್ಮ್
ಆದಾಗ್ಯೂ ಕೂಡ ಏನಾಗಿದೆ, ಸುಮಾರು ಮೊದಲೆಲ್ಲ ರೆಪರ್ಟ್ಗಳು ಇರಲಿಲ್ಲ, ರಂಗಾಯಣಗಳು ನಂತರ ಶುರುವಾದವು, ಆ ನಂತರ ರೆಪರ್ಟರಿಗಳು ಶುರುವಾದವು, ಶಿವ ಸಂಚಾರ ಆಗಲಿ, ಈ ಜ್ಞಾನಾಶ್ರಮ ಆಗಲಿ, ಆ ನಂತರ ಇವೆಲ್ಲ ಬಂದ ನಂತರ ಸುಸಜ್ಜಿತವಾದ ಟೆಕ್ನಿಕಲಿ ಕಲಿಸ್ತಕ್ಕಂಥ ಕೆಲವು ಪ್ರಾಧ್ಯಾಪಕರು ಅಲ್ಲೆಲ್ಲ ಬಂದು, ಸೊ ಆ ರೀತಿ ಕೆಲವು ಕಲಾವಿದರು ಹುಟ್ಕೊಂಡು ಬಹಳ ಒಳ್ಳೆ ಪ್ರೊಡಕ್ಷನ್ ಕೂಡ ಅವ್ರು ಕೊಡ್ತಾ ಇದ್ದಾರೆ.
ಅದೇ. ಅದೇ. ಹ್ಮ್
ಅದರಂತೆ ಈಗ ಸಮುದಾಯದಂಥ ಕೆಲವು ಸಂಘಟನೆಗಳು ಕೂಡ ಮೊದಲಿನಿಂದಲೂ ಕೂಡ ಅವ್ರದ್ದೇ ಆದಂಥ ನಿರ್ದೇಶಕರು, ಈಗ ಸಮುದಾಯದ ಸುಮಾರು ಹದಿಮೂರು ನಿರ್ದೇಶಕರು ನಾವು ಎನ್ ಎಸ್ ಗೆ ಕಳಿಸಿದ್ದೆವು.
ಅದೇ.
ಆ ಹದಿಮೂರು ನಿರ್ದೇಶಕರು ಅಲ್ಲೆಲ್ಲ ಮಾಡಿ ಈಗ ಎಷ್ಟೋ ನಮ್ಮ ಇಪ್ಪತ್ತು ಇಪ್ಪತ್ತೈದು ಘಟಕಗಳಿವೆ, ಅಲ್ಲೆಲ್ಲ ಬಂದು ತಾವು ಕೂಡ ಟ್ರೈನಿಂಗ್ ಕೊಟ್ಟು ಉತ್ತಮ ಕಲಾವಿದರನ್ನು ಕೂಡ ಬೆಳೆಸಿದ್ದಾರೆ. ಸೊ ಇವೆಲ್ಲ ಮೊದಲು ಇರಲಿಲ್ಲ.
ಹ್ಮ್ ಹ್ಮ್
ಇಷ್ಟಿದ್ದಾಗೆ ಕೂಡ ಇನ್ನೊಂದಿಷ್ಟು ಈಗ ಕಮರ್ಷಿಯಲ್ ಆಗಿ ಅವು ಮಾಡ್ಲಿಕ್ಕೆ ಕಷ್ಟ ಇದಾಗೋದಕ್ಕೆ ರಂಗಮಂದಿರ ಮತ್ತು ಕೊರತೆ ಇದ್ದಿದ್ದಕ್ಕೆ ಸ್ವಲ್ಪ ನಶಿಸ್ತಾ ಇದೆ. ಆದಾಗ್ಯೂ ಕೂಡ ಗುಣಾತ್ಮಕ ಕಲಾತ್ಮಕ ಮತ್ತು ಒಳ್ಳೆ ನಾಟಕಗಳನ್ನು ಕೊಟ್ಟಾಗ ಜನ ಆಕರ್ಷ ಬರ್ತಾರೆ, ಸಾಕಷ್ಟು ಜನ ಬಂದು ಆ ನಾಟಕಗಳನ್ನು ನೋಡ್ತಾರೆ.
ಆಕರ್ಷ.
ಅಂತ ಪರಿಸ್ಥಿತಿ ಈಗಿದೆ.
ರಂಗಭೂಮಿಗೆ ಈಗಿನ ಯುವಕರ ಪಾತ್ರ ಏನು ಅನ್ನುವಂಥ
ಒಂದು ಈಗಿನ ಜನ್ರೇಷನ್ ಅಭಿವ್ಯಕ್ತತೆ ಇದ್ದಾಗೆ ಕೂಡ ಅವ್ರಿಗೆ ಸರಿಯಾದಂಥ ಬೇಸ್ ಇಲ್ಲ, ಮತ್ತು ತಿಳಿದುಕೊಳ್ಳುವ ಶಕ್ತಿ ಕೂಡ ಬಹಳ ಬೇಕಾಗಿದೆ.
ಹ್ಮ್ ಹ್ಮ್ ಅದೇ.
ನಿಜವಾದಂಥ ಅವರು ಕಲೆ ಇವೆಲ್ಲ ಇದ್ದವ್ರು ನಾವೆಲ್ಲ ಮಾಡ್ತೇವೆ, ನಾವು ಕರಿತೀವಿ actually college level, high school level ಅಥವಾ ಏಕಾಂಕ ನಾಟಕ ಉತ್ಸವ, ಆಮೇಲೆ ನಾಟಕೋತ್ಸವ ಮಾಡಬೇಕು, ವರ್ಕ್ಶಾಪ್ ಮಾಡ್ಬೇಕು ಅಂತ ಕಲ್ದಾಗ ಅವ್ರ ಕಡೆ ಅವಾಗ ಇದ್ದಿದ್ದವ್ರು ಬರ್ತಾರೆ.
ಅದೇ. ಅದೇ. ಹ್ಮ್ ಹ್ಮ್
ಆದರೆ ಅವರಿಗೆ ಬ್ಯಾಕ್ಗ್ರೌಂಡ್ ಹಳ್ಳಿಯಿಂದ ಅಲ್ಲಿಂದ ಇಲ್ಲಿಂದೆಲ್ಲ ಬರ್ತಾರೆ. ಹಿಂಗಾಗಿ ಅವ್ರಿಗೆಲ್ಲ ವಾಹನ ಮತ್ತೊಂದು ಎಲ್ಲ ಬಹಳ ಕಷ್ಟ. ಆದಾಗ್ಯೂ ಕೂಡ ಇವತ್ತು ಏನಾಗಿದೆ ಅಂದರೆ ಕಾಲೇಜಿನಲ್ಲಿ ಈಗ ಅಂಥ ಒಂದು ಕೋರ್ಸ್ಗಳು ಮತ್ತೊಂದು ಎಲ್ಲ ಇದ್ದರೆ ಈಗ ಆ ಟ್ರೈನಿಂಗ್ ಕೊಡ್ತಕ್ಕಂಥ ಎಷ್ಟೋ ಪದವೀಧರರು ಹೊರಗೆ ಬರ್ತಾರೆ, ಅವ್ರನ್ನ ಬಳಸ್ಕೊಳ್ತಾ ಇಲ್ಲ ಸರ್ಕಾರ.
ಹೌದು ಸರ್.
ಸೊ ಅಂಥವೆಲ್ಲ ಬಳಸ್ಕೊಂಡ್ರೆ ಇನ್ನಷ್ಟೆಲ್ಲ ಬರ್ಲಿಕ್ಕೆ ಸಾಧ್ಯತೆ. ಮತ್ತಿಂಥ ವರ್ಕ್ಶಾಪ್ ಕೂಡ ಅವರು ಬರ್ತಾರೆ, ಒಳ್ಳೆ ರಂಗಕರ್ಮಿಗಳದಾರ ಬರ್ತಾರೆ. ಆದ್ರೆ ಅವ್ರು ಮಾಡ್ಲಿಕ್ಕೆ ಈ ವೇದಿಕೆಗಳು ಸರಿಯಾದಂಥ ರೀತಿಯಿಂದ ಬಳಸ್ಬೇಕಾಗಿದೆ. ಮತ್ತು ಅವರು ಕಮರ್ಷಿಯಲ್ ಇದು ಬಿಡಬೇಕು, ನಿಜವಾದ ಬದ್ಧತೆ ಮತ್ತು ಶಿಸ್ತಿನಿಂದ ಬಂದ್ರೆ ಅವ್ರಿಗೇನು ತೊಂದರೆ ಇಲ್ಲ.
ರಂಗಭೂಮಿಯಲ್ಲಿ ಎಷ್ಟೆಲ್ಲ ಪ್ರಕಾರಗಳಿರ್ಬೋದು ಸರ್?
ಆ ರಂಗಭೂಮಿ ಹೇಳಿದ್ನಲ್ಲ ಮೊದಲು ನಾನು, ಬಹಳ ವಿಶಾಲವಾದಂಥ ಕ್ಷೇತ್ರ, ದೊಡ್ಡ ಆಳವಾದಂಥ ಸಮುದ್ರ ಇದ್ದಂಗೆ.
ಹ್ಮ್
ಹಾಗೆ ಇದರಲ್ಲಿ ಇವತ್ತು ಮೊದಲಿಂದ ವೃತ್ತಿ ರಂಗಭೂಮಿ ಮೊದಲೇ ಇತ್ತು, ಕಂಪನಿ ನಾಟಕಗಳು ಮಾಡ್ತಾರೆ. ಆನಂತರ ಜಾನಪದ ರಂಗಭೂಮಿ, ಆನಂತರ ವೃತ್ತಿ ರಂಗಭೂಮಿ, ಆನಂತರ ನಾಲ್ಕನೇ ರಂಗಭೂಮಿ ಕೂಡ ಬೀದಿ ನಾಟಕ ಕೂಡ ಒಂದು ರಂಗಭೂಮಿ.
ಹೌದು.
ಸೊ ಇವೆಲ್ಲ ರಂಗಭೂಮಿಗಳಲ್ಲಿ ಬೇರೆ ಬೇರೆ ಪ್ರಕಾರದ ಶೈಲಿಯಲ್ಲಿ ನಾಟಕ ಮಾಡ್ಕೊತ ಹೋಗ್ತಾರೋ.
ಹೌದು ಸರ್.
ಈ ನಾಲ್ಕು ರಂಗಭೂಮಿ ಬಹಳ ಪ್ರಮುಖ ಅಂತ ನಾನು ಹೇಳ ಬಯಸ್ತೇನೆ.
ನಿಮ್ಮ ರಂಗಭೂಮಿ ಜರ್ನಿಯಲ್ಲಿ ಎಷ್ಟೆಲ್ಲ ಜಾಥಾಗಳನ್ನು ಮಾಡಿದ್ರಿ?
ಹಾ ಹಾ ಒಳ್ಳೆಯ ಪ್ರಶ್ನೆ ಇದು. ಸಮುದಾಯ ಬೀದಿ ನಾಟಕದಲ್ಲಿ ಬಂದದ್ದು ಮತ್ತು ಅದ್ಭುತವಂತ ರಂಗನಾಟಕಗಳನ್ನು ನಾವು ಕೊಡ್ತಾ ಇದ್ದೇವೆ.
ಹಾ ಸರ್.
ಆದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಇಡೀ ಜನಜಾಗೃತಿಗೋಸ್ಕರ, ಅದು ಬಡವರಿರ್ಬೋದು, ದೀನದಲಿತರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಅಥವಾ ಶೋಷಣೆಯಿಂದ ಬಳಲ್ತಕ್ಕಂಥ ಯಾವುದೇ ಜನಾಂಗ ಇರ್ಬೋದು, ಗದ್ದಲ ಗಲಾಟೆ, ಅತ್ಯಾಚಾರ, ಮತ್ತೊಂದು ಏನಾಗ್ತದೆ, ಶೋಷಣೆ ಆಗ್ತದಲ್ಲ, ಅವೆಲ್ಲವನ್ನೂ ಕೂಡ ನಾವು ಸಮುದಾಯ ಚರ್ಚೆ ಮಾಡಿ ನಮ್ಮ ಸಂವಿಧಾನದಲ್ಲೇ ಇದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಇವತ್ತು ಸಂವಿಧಾನವನ್ನು ಎತ್ತಿ ಹಿಡಿಬೇಕು ಮತ್ತು ಸಂವಿಧಾನ ಪ್ರಕಾರ ಎಲ್ಲರೂ ಒಳಗೊಳ್ಳಬೇಕು.
ಹ್ಮ್ ಹ್ಮ್.
ಆ ದಿಶೆಯಲ್ಲಿ ನಾವು ಅನೇಕ ಜಾಥಾಗಳನ್ನು ಮಾಡಿದ್ವಿ.
ಹೌದು ಸರ್.
ಇವತ್ತು ಕಾರ್ಮಿಕರ ಅನ್ಯಾಯ ಆದಾಗ, ರೈತರಿಗೆ ಅನ್ಯಾಯ ಆದಾಗ, ಜನರಿಗೆ ಅನ್ಯಾಯ ಆದಾಗ, ಆಮೇಲೆ ಇಡೀ ವ್ಯವಸ್ಥೆಯಲ್ಲಿ ಧರ್ಮ ದೃಷ್ಟಿಯಿಂದ ಎಲ್ಲೆಲ್ಲೋ ಹೋಗೋದು, ಏನೇನೋ ಮಾಡೋದು, ಮೂಲಭೂತವಾದಿಗಳು ದಿಕ್ಕು ತಪ್ಪಿಸ್ತಾ ಇರುವಾಗ ನಮ್ಮ ಕರ್ತವ್ಯವೇನು, ಇವತ್ತು ಧರ್ಮ ಅಂದರೆ ಯಾವುದು, ನಿಜವಾದಂಥ ಮಾನವೀಯ ಮೌಲ್ಯಗಳನ್ನು ಹೊತ್ತಂಥ ದಿಶೆಯಲ್ಲಿ ಏನು ಹೇಳ್ತಕ್ಕಂಥ ಇದೆಯಲ್ಲ ಮಾನವೀಯತೆ ಬಗ್ಗೆ, ಅದು ನಿಜವಾದಂಥ ಧರ್ಮ.
ಹೌದು ಸರ್. ಹೌದು ಸರ್.
ಸೊ ಆ ಕಾರಣ ಮೇಲು ಕೀಳು ಎಲ್ಲ ಇವೆಲ್ಲ ಹೋಗಿಸಲಾಡ್ಲಿಕ್ಕೆ ನಾವು ಸುಮಾರು ಜಾಥಾಗಳನ್ನು ಮಾಡಿದ್ವಿ.
ಹೌದು ಸರ್.
ಮೊಟ್ಟ ಮೊದಲು ಜನವಿಜ್ಞಾನ ಜಾಥಾ, ಆಮೇಲೆ ಸಾಕ್ಷರತಾ ಜಾಥಾ, ಕೋಮು ಸೌಹಾರ್ದತಾ ಜಾಥಾ, ಕೋಮು ಸೌಹಾರ್ದತೆ ಹಾಗೂ ರಾಷ್ಟ್ರೀಯ ಸಮಗ್ರತೆ, ಭ್ರಷ್ಟಾಚಾರ ವಿರೋಧಿ ಜಾಥಾ, ಹಿರಿಯ ನಾಗರಿಕರು ಕಲಾವಿದರು ವೇದಿಕೆ ಮಾಡಿ ಸಿ ಜಿ ಕೆ ನೇತೃತ್ವದಲ್ಲಿ ಸುಮಾರು ನಾಟಕಗಳನ್ನು ಮಾಡಿದ್ದೇವೆ.
ಹ್ಮ್ ಹ್ಮ್. ಹ್ಮ್. ಹೌದು ಸರ್.
ಹೀಗೆ ಅನೇಕ ಜಾಥಾಗಳನ್ನು ನಾವು ಮಾಡ್ತಾನೆ ಬಂದಿದ್ದೇವೆ. ಆ ಜಾಥಾಗಳ ಮುಖಾಂತರ ಜಾಗೃತ ಮಾಡಿದಾಗ ಜನ ಎಚ್ಚೆತ್ತಿದ್ದಾರೆ, ಹೌದಪ್ಪ, ಇದು ರಿಯಲ್ ನಿಜವಾದಂಥ ಸ್ಥಿತಿ ಇದೆ, ನಾವು ಇದ್ರ ಬಗ್ಗೆ ಏನಾದ್ರು ಕೇಳಬೇಕು, ಪ್ರಶ್ನೆ ಕೇಳಬೇಕು, ಸರ್ಕಾರನ ಕೇಳಬೇಕು, ಯಾವ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ಬೇಕು ಅಂತ ದೃಷ್ಟಿಯಿಂದ ಜನ ಹೆಸರಾಗಿದ್ದಾರೆ.
ಹ್ಮ್ ಹ್ಮ್. ಹೌದು ಸರ್. ಸರ್, ನೀವೀಗ ಬೀದಿ ನಾಟಕಗಳಿಂದ ಜನರನ್ನ ಯಾವ ರೀತಿ ಸುಧಾರಣೆ ಮಾಡ್ಬೋದು?
ಹ್ಮ್ ರಂಗಭೂಮಿಯ ನಾಲ್ಕನೇ ರಂಗಭೂಮಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್.
ರಂಗಭೂಮಿಯಲ್ಲಿ ನಾಲ್ಕನೇ ಪ್ರಕಾರ.
ಹೌದು.
ನಿಜವಾಗಿ ನಿಮ್ಗೆ ಗೊತ್ತಿರ್ಬೋದು ಸಫ್ದರ್ ಹಸ್ಮಿ ಅಂತೇಳಿ.
ಹ್ಮ್ ಹ್ಮ್.
ಸಫ್ದರ್ ಹಸ್ಮಿ ಶ್ರೇಷ್ಠ ಕಲಾವಿದ.
ಅವ್ರದ್ದೇ ಆದಂಥ ತಂಡ ಮಾಡಿಕೊಂಡು ಅವರು ಹತ್ತೇ ಜನ ಇದ್ರು ಕೂಡ ದೊಡ್ಡ ಪ್ರಮಾಣದಲ್ಲಿ ಜನಜಾಗೃತಿ ಮಾಡೋಕ್ಕೋಸ್ಕರ ಬೀದಿ ನಾಟಕ ಮಾಡಿದರು.
ಅದೇ. ಹ್ಮ್.
ಆ ರೀತಿ ಇಡೀ ಇವತ್ತು ಕರ್ನಾಟಕದಲ್ಲಿ ಎಷ್ಟೋ ತಂಡಗಳಿವೆ, ಮಾಡ್ತಾ ಇವೆ. ಅದರಲ್ಲಿ ಸಮುದಾಯದ ಉದ್ದೇಶ ಕೂಡ ಅದೇ. ಬೀದಿ ನಾಟಕ ಮಾಡುವಾಗ ಪ್ರಸಕ್ತ ಸಂದರ್ಭದ ಸವಾಲುಗಳು, ಆ ಸಮಸ್ಯೆಗಳು, ಮತ್ತೊಂದು ಜನರ ಭವನ ಏನಿದೆ ಅದ್ರ ಕುರಿತೇ ನಾವು ನಾಟಕ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಅದೇ ಸರ್.
ನಾನು ಒಂದು ಉದಾಹರಣೆ ಹೇಳ್ತೀನಿ. ಸುಮಾರು ಸ್ವಾತಂತ್ರ್ಯಕ್ಕೆ ಐವತ್ತು ವರ್ಷ ಆದಾಗ ನಾವು ಕೆಲ ಸ್ಲಮ್ಗಳಲ್ಲಿ ಹೋಗಿ ನಾವು ಬೀದಿ ನಾಟಕ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಸ್ಲಮ್ಗಳಲ್ಲಿ ಹೋಗಿ ಬೀದಿ ನಾಟಕ ಮಾಡುವಾಗ, ಅಂದ್ರೆ ಇವತ್ತು ದೇಶ ಎತ್ತ ಸಾಗುತ್ತಲಿದೆ ಅಂತ ನಾನೇ ಬರೆದಂಥ ಒಂದು ನಾಟಕ. ಆವಾಗ ಜನರ ಮಿಡಿತ ಏನು, ಮತ್ತೊಂದು ಹೇಗೆ ಯಾಕೆ ಶೋಷಣೆ ಆಗ್ತಿದೆ ಅಂತೆಲ್ಲ ಹೇಳುವಾಗ ಕೊನೆಗೆ ನಾವೇನು ಮಾಡ್ತೀವಿ, ಸುಮಾರು ಒಂದು ಅರ್ಧ ತಾಸು ಬೀದಿ ನಾಟಕ ಮಾಡಿ ಹೇಳಿ ಒಂದು ಜೋಳಿಗೆ ಹಿಡಿತೀವಿ ಹಂಗೆ, ಏನಾದ್ರು ಕೊಡ್ರಿ ಅದು ನಮ್ಮ ಮುಂದಿನ ನಾಟಕ ಪ್ರೋತ್ಸಾಹ ಅಂತೇಳಿ.
ಹ್ಮ್ ಹ್ಮ್. ಅದೇ ಸರ್.
ಆ ಸಂದರ್ಭದಲ್ಲಿ ಪಾಪ ಇದು ಗುಡಿಸಲಲ್ಲಿರುವಂತ ಮುದುಕಿ ಅವರಂತವ್ರನ್ನ ನೋಡಕ್ ಬಂದಿದ್ರು. ಏ ತಮ್ಮ ಜಗಲಿ ಮೇಲೆ ಒಂದು ಎಂಟಣೆ ಐತಿ ತಗೊಂಡ್ ಬಾ ಅಂತೇಳಿ.
ಹ್ಮ್ ಹ್ಮ್.
ಅಂದ್ರೆ ನಮ್ಗೆ ಎಷ್ಟು ತೃಪ್ತಿ ಅನಿಸ್ತದಲ್ಲ, ಅಂದ್ರೆ ಅವಳ ಅವರು ತುಡಿತ ಅವ್ರ ಮನಸ್ಸಿನಂತೆ ನಾವು ಬೀದಿ ನಾಟಕ ಮಾಡಿವಂತದರ ಅರ್ಥ.
ಅದೇ.
ಆ ಕಾರಣ ಆ ಬಂದು ಕೊಟ್ಟಾಗ ಭಾರಿ ತೃಪ್ತಿ ಅನಿಸ್ತದ, ನಿಜವಾಗಿ ನಾವು ಮಾಡ್ತಕ್ಕಂಥ ಸಾರ್ಥಕವಾದಂಥ ಕೆಲಸ ಅಂತೇಳಿ. ಹೀಗೆ ಬೀದಿ ನಾಟಕಗಳು ಸಾಕಷ್ಟು ಜನರನ್ನು ಜಾಗೃತಿ ಮಾಡ್ತಿರ್ಬೋದು. ಒಂದೇ ಸಮಸ್ಯೆ ಅಲ್ಲ, ಇವತ್ತು ಅಸ್ಪೃಶ್ಯತೆ ಇರ್ಬೋದು, ಲಿಂಗ ತಾರತಮ್ಯ ಇರ್ಬೋದು, ಆ ನಂತರ ಆರೋಗ್ಯದ ಬರ್ಬೋದು, ಶಿಕ್ಷಣದಲ್ಲಿ ಇರ್ಬೋದು, ಏನೇ ವ್ಯತ್ಯಾಸ ಇದೆ, ಯಾವ ರೀತಿ ಜನರಿಗೆ ನಿಜವಂತ ಒಂದು ಆ ಇದೇ ದಾರಿ ಸರಿ ಇದೆ ಅನ್ನುವಂಥದ್ದು ಹೇಳುವಾಗ ಅವ್ರಿಗೆ ಖುಷಿ ಅನಿಸ್ತದೆ. ಮತ್ತು ಅವ್ರು ಎಚ್ಚರಗೊಳ್ತಾರೋ, ಹೌದಲ್ಲ ಇಂಥ ತೊಂದರೆಗಿದೆ ಇದೆ ಅಂತಂದಾಗ ಕೂಡ ಅವರು ಕೂಡ ಕೇಳ್ತಾರೆ, ಹೋಗಿ ಆ ವ್ಯವಸ್ಥೆನ ಕೇಳ್ತಾರೆ. ಸೊ ಹಿಂಗಾಗಿ ಜಾಗೃತಿ ಮಾಡ್ಲಿಕ್ಕೆ ಅದು ಒಳ್ಳೆ ಆ ಇದು. ಆ ಕಾರಣ ಸಮುದಾಯ ಕೂಡ ಆ ಎಪ್ಪತ್ತರ ದಶಕದಲ್ಲಿ ರೈತರ ಆ ಸಮಸ್ಯೆಗಳನ್ನು ತೆಗೆದುಕೊಂಡು, ನಂತರ ವರ್ಣ ಜಾತ ಇದ್ದಾಗ ಎಂತೆಂಥ ಸುಲಭಕ್ಕನವರು ವರ್ಣ ಜಾತ ಕೂಡ ಅದ್ಭುತವಾದಂಥ ಒಂದು ವರ್ಣ ಜಾತ ಇದು. ಇಡೀ ಮಹಾ ಪ್ರಥಮ ಮಹಾಯುದ್ಧ ಹೇಗೆ, ಎರಡನೇದು ಹೇಗೆ, ಯುದ್ಧದಲ್ಲಿ ಯುದ್ಧ ಮಾಡಿದ್ರೆ ಎಷ್ಟು ಜನ ಸಾಯ್ತಾರೋ, ಆಕ್ಚುಲಿ ಯುದ್ಧ ಬೇಕೇ ಬೇಡವೇ, ಯಾಕೆ ಶಾಂತಿ ಬೇಕು, ಜಾಗತಿಕ ಶಾಂತಿ ಆ ರೀತಿ ಆಗ್ಬೇಕಾದ್ರೆ ಅದನ್ನು ಬೀದಿ ನಾಟಕ ಮಾಡ್ತಾರೆ.
ಅದೇ. ಹ್ಮ್ ಹ್ಮ್.
ವರ್ಣ ಚಿತ್ರಗಳ ಮೂಲಕ ಕೂಡ ನಾವು ತಿಳಿಸಿ ಆಗಲೇ ನಾಟಕ ಮಾಡಿದ್ದೇವೆ. ಈ ಬೆಲ್ಚಿ ಅನ್ನುವಂಥದ್ದು ಹೆಂಗೆ ನೋಡ್ರಿ, ಯಾವ ರೀತಿ ಶೋಷಣೆಯಲ್ಲಿ ಈ ಗೌಡ್ಕಿ ಪಾಳೆಗಾರ ಮತ್ತೊಂದು ಈ ಕೆಳಗಿನ ಜನರನ್ನು ಹೆಂಗೆ ನಡೆಸ್ಕೊಡ್ತಾರ ಅನ್ನುವಂಥದ್ದು ಒಂಥರ ಆ ರೌದ್ರಮಯ ಸನ್ನಿವೇಶಗಳು ಶೋಷಣೆ ಮಾಡ್ತಕ್ಕಂಥ ಇರೋದು.
ಹ್ಮ್ ಹ್ಮ್ ಹ್ಮ್. ಅದೇ.
ಸೊ ಅವೆಲ್ಲವೂ ಈ ಬೀದಿ ನಾಟಕದಲ್ಲಿ ಬರ್ತದೆ. ಹೀಗೆ ನಾವು ಹಳ್ಳಿಗಳಲ್ಲಿ ಹೋಗ್ತೀವಿ. ಸುಮಾರು ಜಾಥಾ ಮಾಡಿದಾಗ ಅಲ್ಲಿ ಒಂದು ಎಂಟು ಗಂಟೆಗೆ ಒಂದು ಹಳ್ಳಿಗೆ ಹೋದ್ವಿ ಅಂದ್ರೆ ಅಲ್ಲಿ ರಾತ್ರಿ ಅವರೆಲ್ಲ ಊಟ ಮಾಡಿ ಹೊರಗೆ ಸಿಕ್ಕಾಪಟ್ಟೆ ಜನ ಖುಷಿ ಇರ್ತಾರೆ.
ಹ್ಮ್.
ಒಂದು ಗುಡಿ ಮುಂದೆ ಒಂದು ಅವ್ರು ಯಾವುದೋ ಒಂದು ಎಲ್ಲರೂ ಕೊಡ್ತಕ್ಕಂಥ ಜಾಗ, ಸುಮಾರು ಜನ ಕೂಡಿ ಅದನ್ನೆಲ್ಲ ನೋಡಿದಾಗ ಅವರು ಸಂತೋಷ ಪಡೋದು ನೋಡಿ ಖುಷಿ ಆಗ್ತದೆ.
ಅದೇ. ಹ್ಮ್ ಹ್ಮ್.
ಸೊ ಇಂಥ ನಾಟಕಗಳು ಬರಬೇಕು, ಹಿಂಗೆ ಮಾಡ್ತಾ ಇರಬೇಕು ಅಂತೇಳಿ. ಸೊ ಈಗಲೂ ಕೂಡ ಜನ ಸತ್ಯವನ್ನು ಹೇಳೋರು ಯಾರು ಇಲ್ಲ, ಬೇರೆ ಮಿಥ್ಯವನ್ನು ಹೇಳೋರು ಬಹಳ ಹುಟ್ಕೊಂಡಿದ್ದಾರೆ.
ಹ್ಮ್.
ಆ ಕಾರಣ ಸತ್ಯವನ್ನು ಹೇಳ್ತಕ್ಕಂಥ ದಾರಿಯಲ್ಲಿ ಬೀದಿ ನಾಟಕ ದಾರಿ ತೋರಿಸ್ತಾವಂತ ಹೇಳ್ಬೋದು.
ಬಟ್ ನಿಮ್ ಪ್ರಕಾರ ಏನಂತಂದ್ರ ಜನಕ್ಕೆ ಏನ್ ಬೇಕು, ಅವ್ರು ಯಾವ್ದನ್ನ ಅಪೇಕ್ಷೆ ಪಡ್ತಾರ ಅದನ್ನ ಕೊಟ್ರೆ ನಿಜವಾಗ್ಲೂ ರಂಗಭೂಮಿ ಉಳ್ಕೋತದ.
ಹ್ಮ್ ಎಸ್, ನಿಜವಾಗಿ ನಿಜವಾಗಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಈಗ ಒಂಥರ ಕನ್ಫ್ಯೂಷನ್ ಇದ್ದಾರೆ ಜನ ಈ ವ್ಯವಸ್ಥೆಯಲ್ಲಿ.
ಹಾ.
ಇವತ್ತ ಆ ಅವರಿಗೆ ಜಾತಿ ಧರ್ಮ ಮತ್ತೊಂದು ಇದರಲ್ಲಿ ಒಂಥರ ಬೇರೆ ಮಾಡುವಂತ ಕೆಲಸ. ಆ ನಂತರ ಈ ವ್ಯವಸ್ಥೆ ಶ್ರೀಮಂತರು ಶ್ರೀಮಂತರು, ಬಡವರು ಬಡವರಾಗುವಂಥದ್ದು ಒಂದು ವ್ಯವಸ್ಥೆ, ಸರಿಯಾದಂಥ ನಿರುದ್ಯೋಗ, ಮತ್ತೊಂದು ಬೆಲೆ ಏರಿಕೆ, ಇವೆಲ್ಲ ಕಲ್ಪನೆ ಕೂಡ ಅವರಿಗೆ ಬರುವುದಿಲ್ಲ.
ಅದೇ.
ಅದು ಯಾಕೆ ಏನು ಅನ್ನೋದು ವ್ಯವಸ್ಥೆ ಕರಾಳ ರೂಪವನ್ನು ಕೂಡ ನಾವು ತಿಳಿಸಿ ಹೇಳ್ತೀವಿ. ಅಂಥ ನಾಟಕಗಳು, ಒಳ್ಳೆ ಕಲಾತ್ಮಕ ನಾಟಕ ಬಂದ್ರೆ ಜನ ಬೇಕಾದಷ್ಟು ಪ್ರೋತ್ಸಾಹ ಕೊಡ್ತಾರೆ.
ಅದೇ ಸರ್, ಅದೇ.
ಆ ಕಳಪೆ ನಾಟಕ ಇದ್ರೆ ಏನಪ್ಪ ಇವರೇನು ಇನ್ನೇನೋ ಹೇಳ್ತಾರಂತ ಹಂಗ ಹಂಗಾಗಬಾರ್ದು.
ಹ್ಮ್ ಹ್ಮ್.
ಆ ಕಾರಣ ಗುಣಾತ್ಮಕ ಕಲಾತ್ಮಕ ನಾಟಕಗಳು ಯಾವಾಗಲೂ ಇದೆ. ಅದು ರಂಗನಾಟಕ ಇರಲಿ, ಬೀದಿ ನಾಟಕ ಇರಲಿ, ಇವತ್ತು ವರ್ಣಚಿತ್ರ ಇರಲಿ, ಬಹಳ ಗುಣಾತ್ಮಕವಾಗಿ ನಾವು ಜನರನ್ನು ಮುಟ್ತಕ್ಕಂಥ ರೀತಿಯಲ್ಲಿ ನಾವು ಮಾಡಿದ್ರೆ ಅವು ಜನ ಸ್ವೀಕರಿಸ್ತಾರೆ.
ಅದೇ. ಹ್ಮ್.
ಈಗ ಒಂದು ಅಪವಾದ ಇತ್ತು, ಏನು ರಂಗಾಸಕ್ತರು ಬರೋದಿಲ್ಲ, ಇವ್ರು ಬರೋದಿಲ್ಲ, ನೋಡಕ್ ಬರೋದಿಲ್ಲ, ಇವೆಲ್ಲ ಯಾಕಂದ್ರೆ ಇದೇ ಕಾರಣ.
ಹ್ಮ್ ಹ್ಮ್. ಅದೇ ಸರ್.
ಯಾವುದೇ ಒಂದು ರೂಟೀನ್, ಈ ಸರ್ಕಾರ ದುಡ್ಡು ಬಂದಾಗ ಕೆಲವರು ಸಾಂಕೇತಿಕವಾಗಿ ಒಂದು ಮಾಡಿಬಿಡೋದು.
ಹ್ಮ್ ಹ್ಮ್ ಹ್ಮ್.
ಆ ಸಾಂಕೇತಿಕವಾಗಿ ಏನೋ ಮಾಡಿದಾಗ ಅದರಲ್ಲಿ ಎಲ್ಲ ಇರಬೇಕು, ನಮ್ಮಲ್ಲಿ ನಟನೆ ಇರಬೇಕು, ಆಮೇಲೆ ಸರಿಯಾದ ರೀತಿಯಲ್ಲಿ ನಿರ್ದೇಶನ ಬೇಕು, ಆ ನಂತರ ಕಲಾತ್ಮಕತೆನೂ ಹಂಗಿರ್ಬೇಕು, ಗುಣಾತ್ಮಕತೆ ಇರಬೇಕು.
ಹೌದು ಸರ್. ಹ್ಮ್.
ಅದನ್ನೆಲ್ಲ ನೋಡಿದಾಗ ಹೊರಗೆ ಬಂದಾಗ ಹೌದಪ್ಪ ಅಂತ ನಾಟಕ ಹಿಂಗೆ ಅನ್ಸಿರ್ಬೇಕು ಅವ್ರಿಗೆ. ಸೊ ಆ ರೀತಿ ಕೊಡ್ತಕ್ಕಂಥ ಆ ರಂಗಕರ್ಮಿಗಳು ಬೇಕು, ನಿರ್ದೇಶಕರು ಕೂಡ ಬೇಕು.
ಹ್ಮ್ ಹ್ಮ್.
ಶಿಸ್ತು, ಬದ್ಧತೆ ಮತ್ತು ಕೊಡ್ತಕ್ಕಂಥ ರೀತಿ, ಆಮೇಲೆ ಆ ಜನರನ್ನು ಮುಟ್ಟುವಂಥ ರೀತಿಯಲ್ಲಿ ನಾವು ಯಾವುದೇ ನಾಟಕವನ್ನು ಸಂಘಟಿಸಿದ್ರೆ ಮಾಡಿದರೆ ಜನ ಸ್ವೀಕರಿಸ್ತಾರೆ.
ಅದೇ. ಹ್ಮ್ ಹ್ಮ್ ಹ್ಮ್. ಅದೇ.
ಆ ಕಲಾವಿದರಲ್ಲಿ ರಂಗಕರ್ಮಿಯಲ್ಲಿ ಮೊದಲು ಬೇಕಾದ ಶಿಸ್ತು, ಬದ್ಧತೆ, ಆ ನಂತರ ಅಭ್ಯಾಸ ಕೂಡ, ಆಳವಾದ ಅಭ್ಯಾಸನೂ ಮಾಡಬೇಕು.
ಶಿಸ್ತು. ಹೌದು.
ಆ ರೀತಿ ಪ್ರೆಸೆಂಟೇಷನ್ ಇರ್ಬೇಕಾಗತ್ತೆ. ಇಂಥ ಸಂಘಟನೆಗಳು ಹುಟ್ಟಿದ್ರೆ ಏನೂ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್. ತುಂಬಾ ಅದ್ಭುತವಾಗಿ ಮಾತನಾಡಿದ್ರಿ ಸರ್, ಧನ್ಯವಾದಗಳು ತಮಗೆ.
Thank you.
ಇದೇ ರೀತಿಯಾಗಿ ಎಲ್ಲಾ ಕ್ಷೇತ್ರದಲ್ಲೂ ಎಲೆಮೆರೆ ಕಾಯಿಯಂತೆ ಇರುವಂತಹ ಸುಮಾರು ಕಲಾವಿದರ ನಮ್ಮೊಂದಿಗೆ ಇದ್ದಾರೆ. ಅವ್ರನ್ನ ಪರಿಚಯಿಸ್ತಾ ಹೋಗ್ತೀವಿ. ನಮ್ಮ ಧ್ವನಿ ಎನ್ನುವಂತಹ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ. ಧನ್ಯವಾದಗಳು.